ನೀವು ಗಮನಿಸ್ಬೋದು, ಈ ಕಿವಿ ಆನೆಗಳಲ್ಲಿ ಸರ್ವೇ ಸಾಮಾನ್ಯ. ಅಂದರೆ ಕಿವಿ ಯಾವಾಗಲೂ ಕೂಡ ಅಲ್ಲಾಡಿಸ್ತಾ ಇರುತ್ತೆ, ಇದು ಆನೆಯ ಒಂದು ಸ್ವಭಾವ. ಆದರೆ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಈ ಕಿವಿ ಅಲ್ಲಾಡಿಸೋದನ್ನ ಆನೆ ನಿಲ್ಲಿಸುತ್ತೆ. Because ಯಾವ ಕಾಡಾನೆ ಆಪೋಸಿಟ್ ಇರುತ್ತೆ, ಅದು ಎಲ್ಲಿ ನಿಂತಿರುತ್ತೆ ಅನ್ನೋದನ್ನ ಆ ಒಂದು ಸ್ಮೆಲ್, ವಾಸನೆ, ಆ ಕಾಡಾನೆಯ ವಾಸನೆ ಮತ್ತು ಆ ಕಾಡಾನೆಯ ಒಂದು ಶಬ್ದವನ್ನ ಆಲಿಸುವ ನಿಟ್ಟಿನಲ್ಲಿ ಈ ಕಿವಿಗಳನ್ನ ಆಲಿಸೋದಿಲ್ಲ ಆ ಟೈಮ್ನಲ್ಲಿ. ಅಷ್ಟು ಏಕಾಗ್ರತೆಯಾಗಿ ಕಾಡಾನೆಯ ಒಂದು ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಅಭಿಮನ್ಯು ಭಾಗಿಯಾಗ್ತಾನೆ. ಒಂದು ಸ್ಟೋರಿ ಅಭಿಮನ್ಯು ಬಗ್ಗೆ ಹೇಳಲೇಬೇಕು. ಮಾಗುಡಿ ಅನ್ನುವಂತಹ ಪ್ಲೇಸ್, ಆ ಒಂದು ಪ್ಲೇಸ್ನಲ್ಲಿ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಎರಡು ಕಾಡಾನೆ ಈ ಅಭಿಮನ್ಯುವಿನ ಮೇಲೆ ಅಟ್ಯಾಕ್ ಮಾಡುತ್ತೆ. ಆ ಒಂದು ಟೈಮ್ನಲ್ಲಿ ಆ ಎರಡು ಕಾಡಾನೆಯನ್ನ, ಒಂದು ಕಾಡಾನೆಯನ್ನ ಪಳಗಿಸುವಲ್ಲಿ, ಕಾಡಾನೆಯನ್ನ ಹಿಡಿಯುವಲ್ಲಿ ಒಂದು ಆನೆ ನಿಂತಿರುತ್ತೆ. ಆಪೋಸಿಟ್ ಎರಡು ಆನೆ ನಿಂತಿದ್ರೆ ಈ ಕಡೆಯಿಂದ ಆಪೋಸಿಟ್ ಅಲ್ಲಿ ಒಂದು ಆನೆ ನಿಂತಿರುತ್ತೆ. ಈ ಅಭಿಮನ್ಯು ಆ ಎರಡು ಕಾಡಾನೆಯನ್ನ ಕ್ಯಾಪ್ಚರಿಂಗ್ ಮಾಡುವಲ್ಲಿ ಯಶಸ್ವಿ ಆಗ್ತಾನೆ. ಅಷ್ಟೊಂದು ಪ್ರಭಾವಶಾಲಿ 59 ವರ್ಷದ ನಮ್ಮ ಅಭಿಮನ್ಯು. Because ಆನೆ ಮತ್ತು ಕಾವಾಡಿಗರ ಬಗ್ಗೆ ನಾವು ಹೇಳಲೇಬೇಕು, ಯಾಕಂದರೆ ಅಷ್ಟೊಂದು ಅವಿನಾಭಾವ ಸಂಬಂಧ ಅವರಿಗಿರುತ್ತೆ. ಯಾಕಂದರೆ ಕಾಡಾನೆ ಸಿಟಿಗೆ ಬಂದು ಸಿಟಿಯ ವಾತಾವರಣದಲ್ಲಿ ಅಡ್ಜಸ್ಟ್ ಆಗಿ ಸಿಟಿಯ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗುತ್ತೆ ಅಂದರೆ because ಕಾವಾಡಿಗ ಇರ್ತಾನೆ, ಮಾವುತನ ಇರ್ತಾನೆ ಅನ್ನುವಂತಹ ನಂಬಿಕೆ.